ಲಕ್ಷ್ಮೀನಾರಾಯಣ ಸತಿಪತಿಗಳು ಲೋಕ ಕಲ್ಯಾಣಕ್ಕಾಗಿ ಅಂತ ಅವತರಿಸಿದವರು. ಎಂದಿಗೂ ಕೂಡ ಸತ್ಯನಾರಾಯಣ ಸ್ವಾಮಿ ವ್ರತ, ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಎಲ್ಲರ ಮನೆಗಳಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮಗಳು. ತಿರುಪತಿಯ ಬಾಲಾಜಿ ಇಬ್ಬರ ಹೆಂಡಿರ ಮುದ್ದಿನ ದೇವರು. ಶ್ರೀದೇವಿ ಭೂದೇವಿ ಸಮೇತರಾಗಿ ಲೋಕ ಕಲ್ಯಾಣಕ್ಕಾಗಿ ಆಶೀರ್ವಾದವನ್ನು ಮಾಡುತ್ತಿರುವ ಕಲಿಯುಗದ ಜೀವಂತ ದೇವರುಗಳು. ಪ್ರಪಂಚದ ಮೊದಲ ಪ್ರೇಮಿಗಳು ಅಂದರೆ ಶಿವ ಪಾರ್ವತಿ. ಅರ್ಧ ನಾರೀಶ್ವರ ತತ್ವವನ್ನು ಹುಟ್ಟು ಹಾಕ್ತೋರು ಈಶ್ವರ ಪಾರ್ವತಿ ದಂಪತಿಗಳು. ಅಷ್ಟೇ ಯಾಕೆ, ಕಲಿಯುಗದ ಕಲ್ಪವೃಕ್ಷ ಅಂತ ಹೆಸರು ಮಾಡಿರುವಂತಹ ರಾಘವೇಂದ್ರ ಸ್ವಾಮಿಗಳು ಕೂಡ ಸಂಸಾರ ಯಾತನೆಯನ್ನು ಅನುಭವಿಸಿ ತನ್ನ ಹೆಂಡತಿಯ ಜೊತೆಗೆ ಸಾಂಸಾರಿಕ ಸುಖವನ್ನು ಅನುಭವಿಸಿ ಜಗತ್ತಿಗೆ ಸಂಸಾರ ತಾಪತ್ರಯಗಳ ನಿವಾರಣೆಗಾಗಿ ಪಣ ತೊಟ್ಟು ಇಂದಿಗೂ ಜೀವಂತವಾಗಿದ್ದಾರೆ ಅನ್ನೋ ನಂಬಿಕೆಯಲ್ಲೇ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಈಗ ಹೇಳಿ ನೋಡಿ, ಸತಿ ಪತಿಯ ಶಕ್ತಿ ಎಂತಹದ್ದು. ದಾಂಪತ್ಯ ಹೆಣ್ಣು ಮತ್ತು ಗಂಡು ಕೂಡಿ ನಡೆದರೆ ಅದಕ್ಕೆ ಒಂದು ಅರ್ಥ. ಮುಂದಿನ ಪೀಳಿಗೆ, ಮುಂದಿನ ಸಂತತಿ ಅಭಿವೃದ್ಧಿ ಆಗಬೇಕು ಅಂದರೆ ಸತಿ ಪತಿಯರ ಕೊಡುಗೆ ಎಷ್ಟಿದೆ ಅಲ್ವಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.